ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ನವ ಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆ ವತಿಯಿಂದ ಅತಿಯಾದ ಮಳೆಯಿಂದ ಬೆಳೆ ಹಾನಿಯಾದ ಬಗ್ಗೆ ಮಾನ್ಯ ತಹಶೀಲ್ದಾರರಿಗೆ ಶ್ರೀಮತಿ ಡಾಕ್ಟರ್ ವಿನಯ ಹೂಗಾರಿಯವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನವಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆ ಜಿಲ್ಲಾ ಉಸ್ತುವಾರಿಗಳಾದ ಮಹಬೂಬ್ ಕುಳಗೇರಿ, ತಾಲೂಕು ಅಧ್ಯಕ್ಷರಾದ ಜುಮ್ಮಣ್ಣ ನಾಲ್ತವಾಡ್, ಜಿಲ್ಲಾ ಉಪಾಧ್ಯಕ್ಷರಾದ ಬಡೇಸಾಬ್ ಚೌಧರಿ, ಬಸನಗೌಡ ಗಬಸೋಳಗಿ, ದೇವೇಂದ್ರ ನಾನೇಶ್ವರ್ ಹಿಂಗೆಮುರೆ, ಹಲವಾರು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅತಿಯಾದ ಮಳೆಯಿಂದ ಬೆಳೆ ಹಾನಿಯಾಗಿದ್ದ ಬಗ್ಗೆ ಮಾನ್ಯ ನಾನು ತಾಳಿಕೋಟೆಯ ಗ್ರಾಮ ಎಲ್ಲ ರೈತರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಅತಿಯಾದ ಮಳೆಯಿಂದ ಅತಿವೃಷ್ಟಿಯಾಗಿ ತಾಳಿಕೋಟೆಯ ನಗರದ ಎಲ್ಲ ರೈತರು ಜಮೀನಿನಲ್ಲಿ ಆ, ಸೆರವಂತ ಎಲ್ಲ ಬೆಳೆಗಳನ್ನು ನಾಶವಾಗಿ, ಈ ಅತಿವೃಷ್ಟಿಯಲ್ಲಿ ಎಲ್ಲ ತಾಳಿಕೋಟೆಯ ನಗರದ ರೈತರು ಸಂಕಟದಲ್ಲಿ ಜೀವನ ನಡೆಸಲು ಬೆಳೆಯ ಮೂಲ ಆದಾಯವಾಗಿದ್ದರಿಂದ ಎಲ್ಲ ಬೆಳೆಯು ನಾಶವಾಗುತ್ತಿದ್ದರಿಂದ ರೈತರಿಗೆ ವಾರ್ಷಿಕ ಆದಾಯಕ್ಕೆ ಸಂಬಂಧಿಸಿದಂತೆ ಬೆಳೆ ಹಾಗೆ ಪರಿಹಾರ ಹಣವನ್ನು ಪರಿಸರಿಸಬೇಕು, ವಿತರಿಸಬೇಕೆಂದು ಈ ಮೂಲಕ ಎಲ್ಲ ತಾಳಿಕೋಟೆಯ ನಗರದ ರೈತ ಬಾಂಧವರು ಹಾಗೂ ನವಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನ ವೇದಿಕೆಯಿಂದ ಆ, ತಮ್ಮಲ್ಲಿ ಕೇಳಿಕೊಳ್ಳುವುದು, ವಿನಂತಿಸಿಕೊಳ್ಳುತ್ತೇನೆ.
ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟಿ, ನಿಮ್ಮದೇ ಧ್ವನಿ.
ಧನ್ಯವಾದಗಳು.
ಸರ್ವೆ ನಡೆದೈತಿ, ಬೆಳೆ ಸಮೀಕ್ಷೆ ನಡೆದೈತಿ. ಎಲ್ಲೆಲ್ಲಿ ಲಾಸ್ ಆಗೈತಿ ಅಂತ ನಮ್ಮ ವಿ ಎ, ಆಮೇಲೆ ಅಗ್ರಿಕಲ್ಚರ್ ಆಫೀಸರ್ ಎಲ್ಲರೂ ಬಂದು ಸಮೀಕ್ಷೆ ಮಾಡತ್ತಾರೆ. ನಾವು ಒಂದೆರಡು ರ್ಯಾಂಡಮ್ ವಿಸಿಟ್ ಮಾಡೀವಿ. ಸೊ ಅದನ್ನ ಏನೈತಿ ರಿಪೋರ್ಟ್ ಕಳಿಸ್ತೀವಿ, ಅದ್ರ ಪ್ರಕಾರ ಪರಿಹಾರ.
ಮೇಡಮ್.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Stico Block S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.